ಲಕ್ಷ್ಮೀಂ ಜಾತವೇದೋ. ಚಿಲ್ಲರೆ ಕಾಸಿದ್ರೆ ಹಾಕು. ಚಿಲ್ಲರೆ ಕಾಸು. ಆದಿತ್ಯವರ್ಣೇ ತಪಸೋ ವಿಜಾತ.
ಮನಸ್ಸಿನಲ್ಲಿ ಇಷ್ಟಾರ್ಥಗಳ ಪೂಜೆ ಆಗ್ತಕ್ಕಂಥ ಅಲ್ಲಿಂದಲೇ ಆಗ್ಬೋದು. ಎಲ್ಲರೂ ಸಹ ಭಕ್ತರು. ಇತ್ಯಾಖ್ಯಂ.
ನೆಲಮಂಗಲ ತಾಲೂಕಿನ ಸೋಂಪುರ ಹೋಬಳಿಯ ದಕ್ಷಿಣ ಕಾಶಿ ಶಿವಗಂಗೆಯ ಶ್ರೀ ಸದ್ಧರ್ಮ ಸಿಂಹಾಸನ ಸಂಸ್ಥಾನ ಹೊನ್ನಾದೇವಿ ಗವಿಮಠದಲ್ಲಿ ಮಂಗಳವಾರ ಆಯೋಜಿಸಿದ ಜಾತ್ರಾ ಮಹೋತ್ಸವ, ದಶಮಾನೋತ್ಸವ, ಚಂಡಿಕಾ ಹೋಮ, ವಿವಿಧ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಹಲವಾರು ಗಣ್ಯರು ಭಾಗವಹಿಸಿದರು. ಮುಖ್ಯವಾಗಿ ಮಾಜಿ ಮುಖ್ಯಮಂತ್ರಿ BS Yediyurappa ವೇದಿಕೆಯಲ್ಲಿ ಮಾತನಾಡಿ, ದಕ್ಷಿಣ ಕಾಶಿ ಶಿವಗಂಗೆ ಹೊನ್ನಮ್ಮ ಗವಿಮಠ 10ನೇ ಶತಮಾನದಲ್ಲೇ ಉಜ್ಜಯಿನಿ ಜಗದ್ಗುರುಗಳಾದ ಶ್ರೀ ಮರುಳಸಿದ್ದೇಶ್ವರ ಮಹಾಸ್ವಾಮಿಗಳಿಂದ ಸ್ಥಾಪಿತವಾದದ್ದು. ಸಾಮಾಜಿಕವಾಗಿ ಮಠ ಬೃಹತ್ತಾಗಿ ಬೆಳೆಯುತ್ತಿದೆ. ಆದಿಶಕ್ತಿ ಹೊನ್ನಾದೇವಿಯವರು ಉಗ್ರ ರೂಪ ತಳೆದಾಗ ಜಗದ್ಗುರುಗಳ ತಪೋಶಕ್ತಿಯಿಂದ ಶಾಂತ ಸ್ವರೂಪ ಕಂಡಿದ್ದು ಇಲ್ಲಿನ ಇತಿಹಾಸ. ಸಿದ್ಧಗಂಗಾ ಮಠದ ಹಾದಿಯಲ್ಲೇ ಈ ಮಠವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆಧ್ಯಾತ್ಮಿಕವಾಗಿ ತನ್ನದೇ ಆದ ಸಾಧನೆ ಮಾಡುತ್ತಿದೆ. 1948ರಲ್ಲಿ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮೀಜಿಗಳಿಂದ ತ್ರಿವಿಧ ದಾಸೋಹ ಪ್ರಾರಂಭವಾಗಿ ಈಗಿನ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿಗಳು ಮಠವನ್ನು ಸರ್ವಾಂಗೀಣ ಅಭಿವೃದ್ಧಿ ಮಾಡಿದ್ದಾರೆ ಎಂದು BS Yediyurappa ವೇದಿಕೆಯಲ್ಲಿ ಹೇಳಿದ್ದು ಹೀಗೆ.
ಇಂದಿನ ನಮ್ಮ ಧರ್ಮ ನಂಬಿಕೆಗಳ ಮೇಲೆ ಇಂದಿನ ನಮ್ಮ ಶ್ರದ್ಧೆ ಆಚರಣೆಗಳು ನಿಂತಿವೆ. ಇಂದಿನ ನಮ್ಮ ನಂಬಿಕೆ ಶ್ರದ್ಧೆಗಳ ಮೇಲೆ ನಾಳೆ ಉತ್ತಮ ಜೀವನದ ಬೆಳಕು ಅಡಗಿದೆ. ನಮ್ಮ ದೇವಾಲಯಗಳ ಮತ್ತು ಮಠಮಾನ್ಯಗಳ ಪಾತ್ರ ಬಹಳ ಮಹತ್ವದ್ದಾಗಿದೆ. ಹಾಗೆಯೇ ನಮ್ಮ ಪರಂಪರೆಯ ದೇಗುಲಗಳು ಸಮಾಜಕ್ಕೆ ಏಕತೆ ಮತ್ತು ಶಾಂತಿಯ ಸಂದೇಶವನ್ನು ಕೂಡ ನೀಡುತ್ತಾ ಬಂದಿದೆ. ದಕ್ಷಿಣ ಕಾಶಿ ಎನಿಸಿರುವಂತ ಶಿವಗಂಗೆ ಹೊನ್ನಮ್ಮ ಗವಿಮಠ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ನಾಡಿನ ಪ್ರಮುಖ ಮಠಗಳಲ್ಲಿ ಒಂದಾಗಿದೆ. 10ನೇ ಶತಮಾನದಲ್ಲಿದ್ದ ಉಜ್ಜಯಿನಿ ಜಗದ್ಗುರು ಶ್ರೀ ಮರುಳಸಿದ್ದೇಶ್ವರ ಮಹಾಸ್ವಾಮಿಗಳ ತಪಶಕ್ತಿ ಮತ್ತು ಅವರ ಮೇಲೆ ಜಗನ್ಮಾತೆ ಹೊನ್ನಮ್ಮ ದೇವಿಯ ಪರಮಾನುಗ್ರಹದ ಪ್ರತೀಕವಾಗಿ ಹೊನ್ನಮ್ಮ ಗವಿಮಠ ಸ್ಥಾಪಿತವಾಗಿದೆ. ವಿಶೇಷವಾಗಿ ಹಿಂದಿನ ಗುರುಗಳಾದ ಪರಮಪೂಜ್ಯ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಪ್ರಸಕ್ತ ಶ್ರೀಗಳಾಗಿರುವ ಶ್ರೀ ರುದ್ರಮುನಿ ಶಿವಾಚಾರ್ಯ ನೇತೃತ್ವದಲ್ಲಿ ಶ್ರೀಮಠ ಧಾರ್ಮಿಕ ಮತ್ತು ಸಾಮಾಜಿಕ ಅಭಿವೃದ್ಧಿ ಪಥದತ್ತ ಮುನ್ನಡೆದಿದೆ.
ನಂತರ ಸುತ್ತೂರಿನ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಮತ್ತು ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ ಮಾತನಾಡಿ, ಸಮಾಜದಲ್ಲಿ ಭಕ್ತಿ ಮಾರ್ಗಕ್ಕೆ ಭಕ್ತನ ಅಂತರಂಗ ಶುದ್ಧಿ ಸಹ ಅತಿ ಮುಖ್ಯ. ಹೊನ್ನಮ್ಮಗವಿ ಮಠದಿಂದ ನೀಡಿರುವ 100 ಜನ ಸಾಧಕ ಮಹಿಳೆಯರಿಗೆ ಸನ್ಮಾನ, ವಿವಿಧ ಪ್ರಶಸ್ತಿಗಳಾದ ಹೊನ್ನಕಿರಣ, ಸಾಹಿತ್ಯ ಸಿರಿ, ಆದರ್ಶ ಕೃಷಿಕ ಹೀಗೆ 10 ಹಲವು ಪುರಸ್ಕಾರಗಳು ಸಮಾಜದ ವಿವಿಧ ಆಯಾಮಗಳನ್ನು ಪರಿಚಯಿಸುವಂತೆ ಇದೆ. ಭಕ್ತಿಯಿಂದ ಮಾತ್ರ ಮುಕ್ತಿ ಸಾಧಿಸಬಹುದು ಎಂದರು. ನಂತರ ವೇದಿಕೆಯಲ್ಲಿ ಹೊನ್ನಮ್ಮಗವಿ ಮಠದ ಶ್ರೀ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿ ಮಾತನಾಡಿ, ಸಮಾಜದಲ್ಲಿ ತತ್ವ ಮತ್ತು ನಿಯಮಕ್ಕಿಂತ ಮಾನವನಿಗೆ ನಂಬಿಕೆ ಅತಿ ಮುಖ್ಯ. ನಮ್ಮ ಮಠ ಸಹ ಸಿದ್ಧಗಂಗಾ ಮಠದ ಅಡಿಯಲ್ಲಿ ತ್ರಿವಿಧ ದಾಸೋಹ ನಡೆಸುತ್ತಾ ಬಂದಿದೆ ಎಂದು ಹೊನ್ನಮ್ಮಗವಿ ಮಠದ ಶ್ರೀ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿ ವೇದಿಕೆಯಲ್ಲಿ ಹೇಳಿದ್ದು ಹೀಗೆ.
ನಡ್ಕೊಳ್ಬೇಕು ಅನ್ನೋದಕ್ಕೆ ಇವತ್ತು ಸಿದ್ಧಗಂಗಾ ಮಠದ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರ ಆದರ್ಶ ಯಾರು ಅಂತ ಹೇಳಿದ್ರೆ ಅದು ಟಿ.ಕೆ. ನಂಜುಂಡಪ್ಪನವರು ಅಂತ ಹೇಳಿ ನಮಗೆ ಬಹಳ ಹೆಮ್ಮೆ ಮತ್ತು ಅಭಿಮಾನ ಅನ್ನಿಸ್ತಾ ಇದೆ. ಅವರು ಸಮಾರಂಭಕ್ಕೆ ಆಗಮಿಸಬೇಕು, ಆಗಮಿಸ್ತಾ ಇದ್ದಾರೆ ಅನ್ನುವಂಥ ಭಾವನೆ ಇಟ್ಟುಕೊಂಡು ಅವರಿಗೆ ನಮ್ಮ ಗುರುಗಳ ಬಗ್ಗೆ, ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರ ಬಗ್ಗೆ ಬಹಳ ಅಪಾರವಾದ ಗೌರವ, ನಂಬಿಕೆಯನ್ನು ಇಟ್ಟುಕೊಂಡು ಬಂದಂತವರು. ನಾವು ಬಂದ ನಂತರ ನಮ್ಗೆ ಅನೇಕ ರೀತಿಯಲ್ಲಿ ಒಂದು ಸಂದರ್ಭವನ್ನ ಹೇಳಬೇಕು. ನಾನು ಯಾವತ್ತು ಸಿದ್ಧಗಂಗೆಗೆ ಹೋಗಿ ನಾವು ಯಾವತ್ತು ಕಾಣಿಕೆ ಕೊಡಿ ಅಂತ ಕೇಳಿರಲಿಲ್ಲ. ನಮ್ಮ ಅನುಭವ ಮಂಟಪದ ಒಂದು ಪ್ರಾರಂಭೋತ್ಸವದಲ್ಲಿ ಟಿ.ಕೆ. ಅವರಿಗೆ ಒಂದು ಪತ್ರಿಕೆ ಕೊಟ್ಟೆ. ಪತ್ರಿಕೆ ಕೊಟ್ಟು.
ನಂತರ ವೇದಿಕೆಯಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಮಾತನಾಡಿ, ಗುರುಗಳ ಮೂಲಕ ದೇವರನ್ನ ಕಾಣಬಹುದು.
ಸ್ವಾಮೀಜಿಯವರು ಮಾತಾಡುವ ಮಾತನ್ನು ಹೇಳಿದರು.
ನಮ್ಮ ದೇಶ ನಂಬಿಕೆ ಮೇಲೆ ನಿಂತಿದೆ.
ನೀವು ಸಂಸದ
ದಕ್ಷಿಣ ಕಾಶಿಯ ಸರ್ವಾಂಗೀಣ ಅಭಿವೃದ್ಧಿಗೆ ಒತ್ತು ನೀಡುತ್ತೇನೆ ಎಂದು ಸಂಸದ ಡಾಕ್ಟರ್ ಕೆ ಸುಧಾಕರ್ ಹೇಳಿದರು.
ಮೀರಿ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ ಕೇಂದ್ರ ಸರ್ಕಾರ ಇರ್ಬೋದು ಅಥವಾ ರಾಜ್ಯ ಸರ್ಕಾರ ಇರ್ಬೋದು, ಯಾವ್ದಾದ್ರು ಮೂಲದಿಂದ ರಸ್ತೆಯನ್ನ ಮಾತ್ರ ಅಲ್ಲ, ಶಿವಗಂಗೆಯ ಸರ್ವಾಂಗೀಣ ಅಭಿವೃದ್ಧಿಗೆ ನಾನು ಪ್ರಾಮಾಣಿಕವಾದಂತಹ ಕಾಯಕವನ್ನು ನಾನು ಮಾಡ್ತೇನೆ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರ್ಲಿ ಅಂತ ಮಾತ್ರ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಶಿವಗಂಗೆ ಈಗೆಲ್ಲ ನಮ್ಗೆ ಗೊತ್ತಿದೆ, ಇದು ದಕ್ಷಿಣ ಕಾಶಿ. ಇವತ್ತು ಉತ್ತರದ ಕಾಶಿ ನಮ್ಮ ಪ್ರಧಾನಮಂತ್ರಿಗಳು ಈಗಾಗಲೇ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಬಹುಶಃ ನಿಮ್ಮೆಲ್ಲರ ಆಶೀರ್ವಾದದಿಂದ ದಕ್ಷಿಣ ಕಾಶಿಯನ್ನ ನಾನು ಅಭಿವೃದ್ಧಿ ಮಾಡಲಿಕ್ಕೆ ಒಂದು ಅವಕಾಶ ಭಗವಂತ ಕೊಟ್ಟಿದ್ದಾನೆ. ಅದನ್ನ ಪ್ರಾಮಾಣಿಕವಾಗಿ ನಾನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇವತ್ತು ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲಿ. ಈ ಮಠ ಇವತ್ತು ನಮ್ಮ ಏನು ಸಿದ್ಧಗಂಗಾ ಮಠ ಇರ್ಬೋದು ಮತ್ತು ಅನೇಕ ಮಠಗಳು ನಮ್ಮ BGSನವರು.
ಇನ್ನು ವೇದಿಕೆಯಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತನಾಡಿ, ನಮ್ಮ ಸಂಸ್ಕೃತಿಯಲ್ಲಿ ಮಠಾಧೀಶರಿಗೆ ವಿಶಿಷ್ಟ ಸ್ಥಾನವಿದೆ.
ಮಾಡಬೇಕು, ಅದನ್ನ ಬಹಳಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀನಿ ಅನ್ನುವಂಥ ತೃಪ್ತಿ ನನಗಿದೆ.
ನಾನು ಧರ್ಮದಿಂದ ರಾಜಕಾರಣ ಮಾಡಿದ್ದೇನೆ. ಎಲ್ಲ ಸರ್ಕಾರಕ್ಕೂ ದಿಕ್ಸೂಚಿ ನೀಡಿದ್ದು ವೀರಶೈವ ಲಿಂಗಾಯತ ಮಠಗಳು. ಇದರ ಸಾಮಾಜಿಕ ಕಾರ್ಯ ಅವಿಸ್ಮರಣೀಯ ಎಂದು ಲಕ್ಷ್ಮೀ ಹೆಬ್ಬಾಳ್ಕರ್ ವೇದಿಕೆಯ ಮೇಲೆ ಹೇಳಿದ್ದು ಹೀಗೆ.
ಮಠಾಧೀಶರು ಅವ್ರ ಬಗ್ಗೆ ಹೇಳಿದ್ರು, ಯಾವುದೇ ಒಂದು ಕೆಲಸವನ್ನ ಹೇಳಿದ್ರು ಕೂಡ ಬಹಳಷ್ಟು ಅಚ್ಚುಕಟ್ಟಾಗಿ ವಿನಯದಿಂದ ಕೆಲಸ ಮಾಡ್ತಾನೆ, ವಿನಮ್ರತೆಯಿಂದ ಕೆಲಸ ಮಾಡ್ತಾನೆ ಶಾಸಕರು ಅಂತ ಹೇಳಿದ್ರು. ಇನ್ನೇನ್ ಬೇಕು? ರಾಜಕಾರಣಿಗಳು ಎದಕ್ ಬೇಕು ನಮ್ಗೆ? ಅವರೇ ನಮ್ಮ ಮನೆ, ನಾವೇ ನಿಮ್ ಮನೆಯನ್ನ ಏನ್ ನಡೆಸೋದಿಲ್ಲ. ರಾಜಕಾರಣಿಗಳು, MLAಗಳು, ಮಂತ್ರಿಗಳು ಜನಸಾಮಾನ್ಯರ ಮನೆಯನ್ನ ನಡೆಸೋದಿಲ್ಲ. ಸಾರ್ವಜನಿಕ ಕೆಲಸವನ್ನ, ನೀವು ಹೇಳಿದಂತ ಕೆಲಸವನ್ನ ಮರ್ಯಾದೆಯಿಂದ ನಿಮ್ಮ ಸೇವೆಯನ್ನ ಮಾಡಿಕೊಟ್ರೆ ಅಷ್ಟೇ ಸಾಕು. ಆ ಕೆಲಸವನ್ನ ಮರ್ಯಾದೆಯಿಂದ ನಿಮ್ಮ ಸೇವಕನಾಗಿ ಕೆಲಸ ಮಾಡಿಕೊಡ್ತಾ ಇದಾರಲ್ಲ ಶ್ರೀನಿವಾಸ್ ಅವರು, ನನ್ಗೆ ನಿಜವಾಗ್ಲೂ ಹೆಮ್ಮೆ ಅನಿಸುತ್ತೆ. ನಮ್ಮ ಮಠಗಳಿಗೆ, ನಮ್ಮ ವೀರಶೈವ ಲಿಂಗಾಯತ ಮಠಗಳ ಸೇವೆಯನ್ನ ತಾವು ಮಾಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಆ ದೇವಿಯ ಆಶೀರ್ವಾದ ತಮಗೆ ಸದಾ ಇರುತ್ತೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಿ, ಮಠದ ಈ ಒಂದು ಶ್ರೀಮಠದ ಕೆಲಸಗಳು ಶ್ಲಾಘನೀಯ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ಆ ಒಂದು ದೇವಿಯ ಆಶೀರ್ವಾದ ಇರ್ಲಿ, ತಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ, ಮಠಾಧೀಶರಿಗೆ ಎಲ್ಲರ ಆಶೀರ್ವಾದ ಇರ್ಲಿ, ಮಾರ್ಗದರ್ಶನ ಇರ್ಲಿ ಅಂತ ಹೇಳ್ತಾ, ನನಗೆ ಹುಷಾರಿಲ್ದಾಗ ಮಲ್ಕೊಂಡಾಗ ಸುತ್ತೂರು ಶ್ರೀಗಳ ಮಠಕ್ಕೆ ಹೋದಾಗ, ಜಾತ್ರೆಗೆ ಹೋದಾಗ ಅಲ್ಲಿ ಈ ಭಾಗದಲ್ಲಿ ಉತ್ತರ ಕರ್ನಾಟಕದಲ್ಲಿ ಸಿಗೋದಿಲ್ಲ ಹುರುಳಿಕಟ್ಟು.
ವೇದಿಕೆಯಲ್ಲಿ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಮಾತನಾಡಿ, ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿರುವ ಎಲ್ಲ ಮಠಗಳಿಗೂ ಸೇವಕನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ.
ನಮ್ಮ ಕ್ಷೇತ್ರದಲ್ಲಿ ಶ್ರೀಮಠದ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅವರಿಗೆ ತುಂಬ ಹೃದಯದ ನಾನು ಧನ್ಯವಾದಗಳು.
ಶಿವಗಂಗೆ ಭಾಗದ ವೀರಶೈವ ಮಠಗಳು ಸಾಮಾಜಿಕವಾಗಿ ಅಪಾರ ಕೊಡುಗೆ ನೀಡುತ್ತಿದೆ. ಹೊನ್ನಮ್ಮಗವಿ ಮಠ ಜಾತ್ರೆ ಭಾರತೀಯ ಸಂಸ್ಕೃತಿಯನ್ನ ಪಸರಿಸುವಂತಿದೆ ಎಂದು ಎನ್ ಶ್ರೀನಿವಾಸ್ ಶಾಸಕರು ವೇದಿಕೆಯಲ್ಲಿ ಹೇಳಿದ್ದು ಹೀಗೆ.
ಬಹಳ ಅಭಿಮಾನದಿಂದ, ಪ್ರೀತಿಯಿಂದ ಅವರನ್ನ ಸ್ವಾಗತಿಸಿ ನಾವು ನಮ್ಮ ಮನಸ್ಸು ಸಂತೋಷ ಆಗ್ತದೆ ಅಂತಕ್ಕಂಥ ಭಾವನೆಯನ್ನ ಈ ಶ್ರೀಮಠದ ಪರಮಪೂಜ್ಯರಾಗಿರ್ತಕ್ಕಂಥ ರುದ್ರಮುನಿ ಸ್ವಾಮೀಜಿಗಳು ನನ್ನನ್ನ ರಿಕ್ವೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಬುದ್ಧಿ ನಾನು ಮಂತ್ರಿಗಳನ್ನ ಸಂಪರ್ಕ ಮಾಡ್ತೇನೆ, ಅವ್ರು ಬಂದೇ ಬರ್ತಾರೆ. ಅವರು ಮಠದ ಪರಂಪರೆಗೆ ವಿಶೇಷವಾಗಿ ಸಿದ್ಧಗಂಗಾ ಮಠ ಮತ್ತೆ ಸುತ್ತೂರು ಮಠದ ಬಹಳ ಪರಮ ಭಕ್ತರು ಅವರು ಬರ್ತಾರೆ ಅಂತ ನಾನು ಅವರಲ್ಲಿ ತಿಳಿಸಿದ್ದೆ. ಅದರ ಪ್ರಕಾರ ಇವತ್ತು ನಮ್ಮ ಸಚಿವರು, ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿರ್ತಕ್ಕಂಥವರು.
ನಮ್ಮ ನಾಯಕರು ನನ್ನ ಕ್ಷೇತ್ರದ ಬಗ್ಗೆ ಮತ್ತೆ ನನ್ನ ಬಗ್ಗೆ ಬಹಳ ವಿಶೇಷವಾದಂತ ಅಭಿಮಾನವನ್ನ ಬಿಟ್ಟು ನನ್ನ ಕ್ಷೇತ್ರದ ಎಲ್ಲ ಕೆಲಸ ಕಾರ್ಯಗಳು, ಅವ್ರ ಇಲಾಖೆ ಕೆಲಸ ಕಾರ್ಯ ಅಷ್ಟೇ ಅಲ್ಲ, ಬೇರೆ ಇಲಾಖೆಯ ಮಂತ್ರಿಗಳಿಗೆ ಹೇಳಿ, ವಿಶೇಷವಾಗಿ ನಮ್ಮ ಉಪಮುಖ್ಯಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ನನ್ನ ಕ್ಷೇತ್ರದ ಬಗ್ಗೆ ಕೆಲಸ ಕಾರ್ಯಗಳನ್ನ ಮಾಡಿಕೊಡಿ ಅಂತ ಹೇಳಿ ನನಗೆ ಸದಾ ಮಾರ್ಗದರ್ಶನ ಕೊಡ್ತಾ ಇರ್ತಕ್ಕಂಥವ್ರು, ನನ್ನ ಕ್ಷೇತ್ರದ ಬಗ್ಗೆ ಕಳಕಳಿಯನ್ನು ಹೊಂದಿರತಕ್ಕಂಥ ಗೌರವಾನ್ವಿತ ಸಚಿವರು ಮತ್ತೆ ಶ್ರೀಮಠಗಳ ಬಗ್ಗೆ ಬಹಳ ಭಕ್ತಿಯನ್ನು ಹೊಂದಿರತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥದ್ದು ನನ್ನ ಮತ್ತೆ ಈ ಕ್ಷೇತ್ರದ ಬಹಳ ಗೌರವಾನ್ವಿತ ಜನತೆಯ ಅಪೇಕ್ಷೆ ಅಂತ ಭಾವಿಸಿ ಇಂಥ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ನಮ್ಮ ಕ್ಷೇತ್ರಕ್ಕೆ ಮತ್ತು ಶ್ರೀಮಠದ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಅವರಿಗೆ ತುಂಬ ಹೃದಯದ ನಾನು ಧನ್ಯವಾದಗಳು.
ಕಾರ್ಯಕ್ರಮದಲ್ಲಿ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ, ಶಾಸಕ ಎನ್ ಶ್ರೀನಿವಾಸ್, ಬೇಲಿಮಠದ ಶ್ರೀ ಶಿವರುದ್ರ ಸ್ವಾಮೀಜಿ, ತುಮಕೂರಿನ ವೀರೇಶಾನಂದಾಶ್ರಮದ ಶ್ರೀ ವೀರೇಶಾನಂದ ಸರಸ್ವತಿ ಸ್ವಾಮೀಜಿ, ಮೇಲಣಗವಿ ಮಠದ ಡಾಕ್ಟರ್ ಶ್ರೀ ಮಲಯ ಶಾಂತಮುನಿ ದೇಶಿಕೇಂದ್ರ ಶಿವಾಚಾರ್ಯ ಸ್ವಾಮೀಜಿ, ಬಸವನದೇವರ ಮಠದ ಶ್ರೀ ಸಿದ್ಧಲಿಂಗ ಸ್ವಾಮೀಜಿ, ಕಂಬಾಳು ಮಠದ ಶ್ರೀ ಚನ್ನವೀರ ಶಿವಾಚಾರ್ಯ ಸ್ವಾಮೀಜಿ, ಪಾಲಹಳ್ಳಿ ಮಠದ ಡಾಕ್ಟರ್ ಶ್ರೀ ಸಿದ್ದರಾಜ ಸ್ವಾಮೀಜಿ, ವನಕಲ್ಲು ಮಠದ ಶ್ರೀ ಬಸವರಾಮಾನಂದ ಸ್ವಾಮೀಜಿ, ಮಾಜಿ ಎಂಎಲ್ಸಿ ಕಾಂತರಾಜು, ಕೆಆರ್ಡಿಎಲ್ ಮಾಜಿ ಅಧ್ಯಕ್ಷ ಎಂ ರುದ್ರೇಶ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಜಿ ಮರಿಸ್ವಾಮಿ, ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ, ಸಪ್ತಗಿರಿ ಶಂಕರ್ ನಾಯಕ್, ಮಾಜಿ ಉಪಮೇಯರ್ ಪುಟ್ಟರಾಜು, ಮುಖಂಡರಾದ ಅಗಳಕುಪ್ಪೆ ಗೋವಿಂದರಾಜು, ಅಂಚೆಮನೆ ಪ್ರಕಾಶ್, ನಗರಸಭೆ ಸದಸ್ಯರಾದ ಪ್ರದೀಪ್, ಕೆಪಿ ಬೃಂಗೇಶ್, ಪೂರ್ಣಿಮಾ, ತಟ್ಟೆಕೆರೆ ಬಾಬು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪ್ರಭುದೇವ್, ಪುಟ್ಟಣ್ಣ, ನಾರಾಯಣಸ್ವಾಮಿ, ಮಾಚನಹಳ್ಳಿ ಜಯಣ್ಣ ಹಾಗೂ ತಾಲೂಕ್ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬರ್ಗೇನಹಳ್ಳಿ ಪುಟ್ಟಗಂಗಯ್ಯ, ದಿನೇಶ್ ನಾಯಕ್, ಮನುಪ್ರಸಾದ್, ರಾಜಮ್ಮ, ವೇದಾವತಿ ಇನ್ನಿತರ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಹಾಜರಿದ್ದರು. ಇನ್ನು ಈ ಕಾರ್ಯಕ್ರಮಕ್ಕೆ ಮುಂಚಿತವಾಗಿ ಚಂಡಿಕಾ ಹೋಮವನ್ನು ಅದ್ಧೂರಿಯಾಗಿ ನಡೆಸಲಾಯಿತು. ಈ ಚಂಡಿಕಾ ಹೋಮದ ದೃಶ್ಯಾವಳಿಗಳು ಹೀಗಿದೆ. ಸ್ಪೆಷಲ್ ರಿಪೋರ್ಟ್ಗಾಗಿ ವಿಡಿಯೋ ಜರ್ನಲಿಸ್ಟ್ ಕುಪ್ಪೆ ಶ್ರೀಧರ್ ಜೊತೆ KK Noorram, Kadamba Khadga news, Shivagange, Dabaspete.
ಮರುಳಸಿದ್ದೇಶ್ವರ, ರುದ್ರಮುನೇಶ್ವರ,
ಮರುಳಸಿದ್ದೇಶ್ವರ, ರುದ್ರಮುನೇಶ್ವರ,
ಹರ ನಮಃ ಪಾರ್ವತಿ ಹರ ಮಹಾದೇವ, ಶಂಭೋ ಶಂಕರ ಹರ ಮಹಾದೇವ.
ದೇವಿ ಮಾತಾ ಕಿ ಜೈ.
ನೋಡಿ,
ದೇವಿ ಗಂಗಾಧರೇಶ್ವರ ದೇವತಾ ಕಿ ಜೈ.
ಪ್ರಸಾದ ಪ್ರಸಾದ, ಕುಂಕುಮ ಪ್ರಸಾದ.
ಬೇಗ ಟೀಚರ್ಸ್, ಬೇಗ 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 ಡಿಸ್ಟ್ರಿಬ್ಯೂಟ್ ಮಾಡಿ ಬೇಗ. ಕೊಟ್ಟು ಗೌರವಿಸ್ಕೋಬೇಕು. ಆಗಮಿಸಿರುವಂತಹ ಸದ್ಭಕ್ತರ ಪರವಾಗಿ ಹಾಗೂ ಪರಮಪೂಜ್ಯ ಶ್ರೀಗಳವರ ಆಶೀರ್ವಾದದೊಂದಿಗೆ ಅಭಿನಂದನಾಪೂರ್ವಕವಾದಂತಹ
ಅಭಿನಂದನೆಗಳು.
ಆಹ್ವಾನಿಸಬೇಕು ಎಂಬ ಅಪೇಕ್ಷೆಯಿಂದ ಆಹ್ವಾನಿಸಿದರು. ಈಗ ಆಹ್ವಾನಿಸುತ್ತೇನೆ.
ಇಲಾಖೆಯಲ್ಲಿ ಸಚಿವರಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಸನ್ಮಾನ್ಯ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಮ್ಮ ಹೊನ್ನಾದೇವಿ ಕೊಳ್ತಾ ಇದ್ದೀವಿ. ಹಾಗೂ ನಿವೃತ್ತ ಉಪನ್ಯಾಸಕರಾಗಿರುವಂತಹ ವೃದ್ಧಾಪ್ಯ ಆದರ್ಶ ದಂಪತಿ ಎಂಬುವಂತಹ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಶ್ರೀ ಎಸ್ ಕೃಷ್ಣಪ್ಪ, ಮುಖ್ಯ ಶಿಕ್ಷಕರು, ಶ್ರೀ ಶಿವಗಂಗಾ ಪ್ರೌಢಶಾಲೆಯ ಹಳೆ ವಿಜಿ, ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠ ಕೆಂಗೇರಿ. ಈ ಮಠದ ಮಹಾಸ್ವಾಮೀಜಿಯವರನ್ನು ಕೂಡ ಕಾಯಕ ಯೋಗಿ, ಕಾಯಕ ಯೋಗಿ, ಕಾಯಕ ಯೋಗಿ ಎಂಬುವಂತಹ ಪ್ರಶಸ್ತಿಗೆ ಭಾಜನರ.
ಮುಂದಿನ ಕಾರ್ಯಕ್ರಮ ಪ್ರಶಸ್ತಿ ಪ್ರದಾನ.
ಓಂ ಶ್ರೀ ಗುರುಭ್ಯೋ ನಮಃ. ನೂತನವಾದಂತಹ ಕಾರ್ಯಕ್ರಮನ ಶ್ರೀಮಠದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆಯನ್ನು ಸಲ್ಲಿಸಿರುವಂತಹ ಸಾಧಕರಿಗೆ ಶ್ರೀಮಠದ ವತಿಯಿಂದ ಅಮೃತ ಹಸ್ತದಿಂದ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನ ನಮ್ಮ ಈ ವೇದಿಕೆಯಲ್ಲಿ ಹೊನ್ನಾದೇವಿಯವರ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ಪ್ರಶಸ್ತಿ ಪುರಸ್ಕೃತರ ವೇದಿಕೆ ವಿನಂತಿ. ಸಿದ್ಧಲಿಂಗ ಶಿವಾಚಾರ್ಯ ಶ್ರೀ ಪ್ರಶಸ್ತಿಗೆ ರುದ್ರೇಶ್, ಮಾಜಿ ಅಧ್ಯಕ್ಷರು, KRITL Bengaluru, ಇವರು ಕೂಡ ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಸಾಹಿತ್ಯ ಸಿರಿ ಸಾಹಿತಿಗಳಾಗಿರುವಂತಹ ಶ್ರೀ ಸೋಮಶೇಖರ್ ಸರ್ ಅವರು ವೇದಿಕೆ ಮೇಲೆ ಆಗಮಿಸಬೇಕಾಗಿ ವಿನಂತಿ. ಕೃಷಿಕರಾಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಅನ್ನದಾತರಾಗಿರುವಂತಹ ಶ್ರೀ GN Narayana ಸ್ವಾಮಿ ಇವರು ಕೂಡ ಇವರು ಕಲಾಸಿರಿ, ಕಲಾಸಿರಿ, ಕಲಾಸಿರಿ ಎಂಬುವಂತಹ ಪ್ರಶಸ್ತಿ.
ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಆದೇಶಗಳು ಶ್ರೀ ಸಿದ್ಧವಾದ ಪೂಜ್ಯ ಶ್ರೀಗಳು. ಈಗ.